ಶ್ರೀ ಮಹದೇವಪ್ಪ ಪ್ರತಿಷ್ಠಾನ ಹಾಗೂ ಡಾಕ್ಟರ್ ಸೋಲಂಕಿ ಕಣ್ಣಿನ ಆಸ್ಪತ್ರೆಯ ಇವರುಗಳ ಸಹಯೋಗದೊಂದಿಗೆ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಕಮಲಾನಗರ ಗೃಹಲಕ್ಷ್ಮಿ ಬಡಾವಣೆ ಇಂದಿರಾ ಹೆಲ್ತ್ ಕೇರ್ ಸೆಂಟರ್ ಆವರಣದಲ್ಲಿ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಸನ್ಮಾನ್ಯ ಎಂ ಶಿವರಾಜ್ ರವರು ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ, ಶ್ರೀ ಪತಂಜಲಿ ಯೋಗಾಶ್ರಮ ಟ್ರಸ್ಟ್ ಪ್ರಶಾಂತ್ ಯೋಗಿ ಗುರೂಜಿ ಹಾಗೂ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಜಿ ಕೃಷ್ಣಪ್ಪ, ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಸ್ ಕೇಶವಮೂರ್ತಿ, ಮಾಜಿ ಮಹಾಪೌರರಾದ ಜಿ ಹುಚ್ಚಪ್ಪ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀಮತಿ ಮಹಾದೇವಮ್ಮರವರು ಜ್ಯೋತಿ ಬೆಳಗಿಸಿ ಶಿಬಿರಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಗಣ್ಯರು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿ, ಶ್ರೀ ಮಹದೇವಪ್ಪ ಪ್ರತಿಷ್ಠಾನ ವತಿಯಿಂದ ನೂತನವಾಗಿ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುವ ಮಾಜಿ ಬಿಬಿಎಂಪಿ ಆಡಳಿತ ಪಕ್ಷದ ನಾಯಕರಾದ ಎನ್ ಶಿವರಾಜ್ ರವರ ಸೇವೆಯನ್ನು ಸ್ಥಳೀಯ ನಿವಾಸಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಲು ಸಾರ್ವಜನಿಕರಲ್ಲಿ ವಿನಂತಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಯೋಜನೆ ಮಾಡಿದ ಎನ್ ಶಿವರಾಜ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ,
ಮಹದೇವಪ್ಪ ಪ್ರತಿಷ್ಠಾನದ ವತಿಯಿಂದ ಪ್ರತಿ ಹಂತದಲ್ಲೂ ಸಹ ಇವತ್ತು ಉಚಿತ ಕಣ್ಣಿನ ಚಿಕಿತ್ಸೆಯನ್ನ ಇವತ್ತು ಮತ್ತೆ ನೇತ್ರ ತಪಾಸಣೆ ಮತ್ತು ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬೆಳಗ್ಗೆ ನಮ್ಮ ಮಂಡ್ಯದ ಶಾಸಕರಾದಂಥ ರವಿಕುಮಾರ್ ಗಣಿಗ ಅವರು ಸಹ ಬಂದು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟರು. ನಂತರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪ್ರಕಾಶ್ ಯೋಗಿ ಗುರೂಜಿಯವರು, ಮತ್ತೆ ಪಾಲಿಕೆ ಮಾಜಿ ಸದಸ್ಯರಾದ ಕೇಶವಮೂರ್ತಿ ಅವರು, ಮತ್ತೆ ಗ್ಯಾರಂಟಿ ಯೋಜನೆ ಬೆಂಗಳೂರು ನಗರದ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರು, ಮಾಜಿ ಮಹಾಪೌರರು ಹುಚ್ಚಪ್ಪನವರು, ಮತ್ತೆ ನರಸಿಂಹಮೂರ್ತಿ ಅವರು, ಜನಾರ್ದನ್ ಅವರು, ಮತ್ತೆ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಮತ್ತೆ ಎಲ್ಲ ಬ್ಲಾ ಬ್ಲಾಕ್ ಅಧ್ಯಕ್ಷಗಳು, ಮತ್ತೆ ಎಲ್ಲ ಘಟಕಗಳ ಅಧ್ಯಕ್ಷರು, ಮತ್ತೆ ವಾರ್ಡ್ ಅಧ್ಯಕ್ಷರು, ಪದಾಧಿಕಾರಿಗಳು ಬಂದು ಇದಕ್ಕೆ ಚಾಲನೆಯನ್ನ ಕೊಟ್ಟು, ಮತ್ತೆ ಎಲ್ಲ ಮಹಿಳಾ ಮುಖಂಡರು ಸಹ ಇದಕ್ಕೆ ಬಂದು ವಾಲಂಟಿಯರ್ ಆಗಿ ಬಂದು ಅವರೆಲ್ಲ ಇವತ್ತು ಒಬ್ಬೊಬ್ಬರನ್ನ ಕರೆದು ಇವತ್ತು ಸೋಲಂಕಿ ಮತ್ತೆ ಕಣ್ಣಿನ ಆಸ್ಪತ್ರೆ ಅವರಿಂದ ಇವತ್ತು ಆ ಫಲಾನುಭವಿಗಳಿಗೆ ಆ, ಉಚಿತ ಕಣ್ಣಿನ ತಪಾಸಣೆ ಮಾಡ್ತಕ್ಕಂಥದ್ದು, ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಅವ್ರನ್ನ ಕರ್ಕೊಂಡೋಗಿ ಆಪರೇಷನ್ ಸಹ ಮಂಗಳವಾರ ಮಾಡಿಸ್ತಾ ಇದ್ದೇವೆ. ಉಚಿತವಾಗಿ ಕರ್ಕೊಂಡೋಗಿ ತಿರ್ಗಾ ಕರ್ಕೊಂಡ್ಬಂದ್ಬಿಟ್ಟು ಅವ್ರಿಗೆ ಅವರ ಅವರ ಸೌಲಭ್ಯವನ್ನು ನೋಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಮಹದೇವಪ್ಪ ಪ್ರತಿಷ್ಠಾನದಿಂದ ಇಂದಿರಾ ಹೆಲ್ತ್ ಕೇರ್ ಇಂದ ಮಾಡ್ತಾ ಇದ್ದೇವೆ. ಪ್ರತಿ ಹಂತದಲ್ಲೂ ಸರ್ ಈಗಾಗಲೇ ಸುಮಾರು ಒಂದು ಆರ್ನೂರ ಇಪ್ಪತ್ತು ಒಂದು ಟೋಕನ್ ಅನ್ನು ವಿತರಣೆ ಆಗಿದೆ. ಮತ್ತೆ ಅದರಲ್ಲಿ ಒಂದು ನೂರಿಂದ ನೂರ ಇಪ್ಪತ್ತೈದು ಜನ ಆಪರೇಷನ್ಗೆ ಸಹ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ವೈದ್ಯರ ಸಲಹೆ ಮೇರೆಗೆ ಅವ್ರ ಆಪರೇಷನ್ ಕೊಡ್ತಕ್ಕಂಥ ಸಹ ವ್ಯವಸ್ಥೆಯನ್ನ ಮಾಡ್ತೇವೆ. ಮತ್ತೆ ಉಚಿತವಾಗಿ ನೀವು ನೋಡಿ, ಈ ಹಂತದಲ್ಲಿ ಸಾಕಷ್ಟು ಜನರಿಗೆ ಇವತ್ತು ಇದರ ಅವಶ್ಯಕತೆ ಇದೆ. ಪ್ರತಿ ಮೂರು ತಿಂಗಳು ನಾಲ್ಕು ತಿಂಗಳು ಮಾಡಿದಾಗ ಸಹ ಐನೂರಿಂದ ಆರ್ನೂರು ಜನ ಇವತ್ತು ತಪಾಸಣೆಗೆ ಬರ್ತಾರೆ. ಎಷ್ಟು ಅವಶ್ಯಕತೆ ಇದೆ, ಮತ್ತೆ ಕನ್ನಡಕನ ಸಹ ಅವಶ್ಯಕತೆ ಇದೆ. ಅದನ್ನ ಈ ಕೆಳ ಹಂತದಲ್ಲಿ ಯಾರಿಗೆ ಮತ್ತೆ ದೃಷ್ಟಿ ಸಮಸ್ಯೆ ಆಗತ್ತೆ, ಪ್ರಾರಂಭದಲ್ಲಿ ಅದನ್ನ ತೋರಿಸ್ಕೊಂಡ್ರೆ ಖಂಡಿತವಾಗ್ಲೂ ಅದು ಹೆಚ್ಚಿಗೆ ಆಗಲ್ಲ. ಪ್ರಾರಂಭಿಕ ಹಂತದಲ್ಲಿ ಅದು ಕಣ್ಣಿನ ತಪಾಸಣೆ ಮಾಡಿ ಅದರ ಒಂದು ಉಪಯೋಗ ಉಪಯೋಗ ಪಡ್ಕೊಂಡು ಕಣ್ಣು ಮೇನ್ ಇಂಪಾರ್ಟೆಂಟ್ ಮಾಡಬೇಕಾಗಿರ್ತಕ್ಕಂಥದ್ದು. ನೇತ್ರದಾನ ಮಹಾದಾನ ಅಂತಕ್ಕಂಥದ್ದು ಡಾಕ್ಟರ್ ರಾಜ್ಕುಮಾರ್ ಅವರು ಇದಕ್ಕೆ ಆದರ್ಶ. ಅವರು ಒಂದು ಇದಕ್ಕೆ ಸ್ಫೂರ್ತಿಯಾಗಿರ್ತಕ್ಕಂಥವ್ರು. ಮತ್ತೆ ಪುನೀತ್ ರಾಜ್ಕುಮಾರ್ ಅವರು ಸಹ ಇದಕ್ಕೆ ಸ್ಫೂರ್ತಿ. ಮತ್ತೆ ಎಲ್ಲ ಇದರ ಮುಖಂಡರು ಇದಕ್ಕೆ ಬಂದು ಇದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ಈ ಸಂದರ್ಭ ನಾನು ನಮ್ಮ ಮಹದೇವಪ್ಪ ಪ್ರತಿಷ್ಠಾನ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೇನೆ.
ಸರ್, ಹುಟ್ಟುಹಬ್ಬ, ಪುನೀತ್ ಅವರು ಹುಟ್ಟುಹಬ್ಬದ ಅಂಗವಾಗಿ ಮಾಡಿದ್ರ ಸರ್ ಈ
ಹೌದು, ಇವಾಗ ನಾವು ಮೂರ್ನಾಲ್ಕು ತಿಂಗಳ ಹಿಂದ್ಗಡೆ ಆ, ಈ ಒಂದು ಕಾರ್ಯಕ್ರಮವನ್ನು ಐದು ತಿಂಗಳ ಹಿಂದೆ ಮಾಡಿರ್ತಕ್ಕಂಥದ್ದು. ಈಗ ಆ ಒಂದು ಅವರು ಸಹ ಅವತ್ತು ಇವತ್ತು ಪುಷ್ಪಾರ್ಚನೆಯನ್ನು ಮಾಡಿ ಅವರ ಸ್ಮರಣೆಯನ್ನು ಮಾಡಿಕೊಂಡು ಮತ್ತೆ ಇಲ್ಲಿ ನಾವು ಪ್ರತಿ ಹಂತದಲ್ಲೂ ಸಹ ಈ ಒಂದು ಇದರ ಉಪಯೋಗವನ್ನ ಪಡ್ಕೋತಾರೆ. ಇಂದಿರಾ ಹೆಲ್ತ್ ಕೇರಲ್ಲೂ ಸಹ ನಾವು ಬೆಳಗ್ಗೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಮತ್ತೆ ಇ ಸಿ ಜಿ ಪರಿ ಪರೀಕ್ಷೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಪ್ರತಿ ದಿವಸ ಇರುತ್ತೆ. ಇದ್ರ ಉಪಯೋಗವನ್ನು ಸಹ ಸಾರ್ವಜನಿಕರು ಪಡ್ಕೋಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
ನಾಯಕರೇ, ಇದೊಂದು ಶಕ್ತಿ ಗಣಪತಿ ನಗರ ವಾರ್ಡ್ ಮಾತ್ರ ಇದು ಶಿಬಿರನ ಇಲ್ಲ ಕ್ಷೇತ್ರಕ್ಕ ಸರ್?
ಇಲ್ಲ, ಶಕ್ತಿ ಶಕ್ತಿ ಗಣಪತಿ ನಗರ ಶಂಕರಮಠ ವಾರ್ಡ್ಗೆ ಮಾತ್ರ ಇದನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಆ ವಾರ್ಡಲ್ಲಿ ನಮ್ಮೆಲ್ಲ ಮುಖಂಡರ ನೇತೃತ್ವದಲ್ಲಿ ಆ ಭಾಗದಲ್ಲಿ ಮಾಡ್ತೇವೆ.
ಅಂತಾರೆ. ಅಂಥವ್ರನ್ನ ನಾವು ಗೆಲ್ಸ್ಬೇಕು. ಅದು ನಮ್ಮ ಇದು ನಮ್ಮ ಕರ್ನಾಟಕದ ಜನಕ್ಕೆ ಆ ಬುದ್ಧಿ ಇದೆ, ಇಲ್ಲ ಅಂತಲ್ಲ. ಯಾರು ನಮ್ಮ ಸೇವೆ ಮಾಡ್ತಾರೆ ಅವ್ರನ್ನ ಗುರುತಿಸ್ತಾರೆ. ಈಗ ನೋಡಿ, ನಾವೆಲ್ಲ ಮೂವತ್ತೊಂಬತ್ತು ವರ್ಷಕ್ಕೆ ಬೆಂಗಳೂರು ಮೇಯರ್ ಆದವ್ರು ನಾವು. ಅಂದ್ರೆ ನಮ್ಮ ಕೆಲಸ, ನಾವು ಸುಬ್ರಹ್ಮಣ್ಯ ನಗರ, ಗಾಯತ್ರಿ ನಗರ ಅಲ್ಲಿ ಎರಡೆರಡು ಬಾರಿ ನಮ್ಮನ್ನು ಗೆಲ್ಸಿ ಎಂತೆಂಥ ದೊಡ್ಡ ದೊಡ್ಡ ಬಹಳ ಘಟನೆಗಳು, ದೊಡ್ಡ ದೊಡ್ಡ ಘಟನೆ. ನಾವೆಲ್ಲ ಹುಡುಗರು ಇನ್ನ ನಮ್ಗೆಲ್ಲ ಮೊದಲನೇ ಬಾರಿ ಎಲೆಕ್ಷನ್ ನಿಂತ್ಕೊಂಡಾಗ ವೋಟರ್ ಸ್ಲಿಪ್ ಪ್ರಿಂಟ್ ಮಾಡ್ಕೊಟ್ಟು ನಮ್ಮ ಕೇಶವಮೂರ್ತಿ ಅವರು. ಅವಾಗೆಲ್ಲ ಕಾಲೇಜ್ ಸ್ಟೂಡೆಂಟ್ ಲೀಡರ್ ನಾವೆಲ್ಲ. ಬೆಂಗಳೂರಲ್ಲಿರೋ ಎಲ್ಲ ಸ್ಟೂಡೆಂಟ್ ಲೀಡರ್ ಬಂದು ನಮಗೆಲ್ಲ ನಾರಾಯಣ ಸ್ವಾಮಿ ಇದ್ದಾರೆ ಪಾಪ ಅವರು, ಹಾಂ ಎರಡಿ ಅವರು ಪೈಲ್ವಾನ್ರವರು, ಅವರು ಅವ್ರದ್ದೊಂದು ಟೀಮೇ ನಮಗೆ. ಮೂರು ಸಲ ನಾನು ಚುನಾವಣೆ ನಿಂತರಲ್ಲೂ ಕೂಡ ಅವರೇ ಆದ ಒಂದು ಟೀಮ್ ಇತ್ತು. ಅವರೇ ನಮ್ಮನ್ನು ಕೇಳ್ತಿಲ್ಲ, ಒಂದು ಬ್ಯಾಗ್ ಹಾಕೊಳ್ಳೋರು, ಪಾಂಪ್ಲೆಟ್ ಸಿಕ್ಕೊಳ್ಳೋರು, ನಮ್ಮ ಏರಿಯಾ ಹುಡುಗ. ಜಾತಿ ಇರಲಿಲ್ಲ ಅವಾಗ. ಈಗ ಅದು ಯಾವ್ದೋ ಹಾಳಾದ ಜಾತಿ ಬಂದ್ಬಿಟ್ಟಿದೆ. ಅವಾಗ ಜಾತಿನೇ ಇರಲಿಲ್ಲ. ನಮ್ಮ ಮೇಲೆ ಉಟ್ಬಿಡೋದವನ ನಾವು ಗೆಲ್ಲಿಸ್ಬೇಕು, ಆ ಭಾವನೆ ಇತ್ತು. ಆ ಭಾವನೆ ಕೆಲಸ ಮಾಡೋರು ಬಹಳ ಜನ ನಮ್ಮ ಗಾಯತ್ರಿ ನಗರ, ಸುಬ್ರಹ್ಮಣ್ಯ ಇರೋರೆಲ್ಲ ಈ ಕಡೆ ಬಂದಿದ್ದಾರೆ. ಅವರೆಲ್ಲ ನಾನು ಅವರೆಲ್ಲ ಸ್ಮರಿಸ್ಕೊಳ್ಬೇಕು. ಹಾಗಾಗಿ ಉತ್ತಮವಾದ ಸೇವೆಯನ್ನ ನಮ್ಮ ಸೂರಜ್ ಅವರು ಮಾಡ್ತಾ ಇದ್ದಾರೆ. ಇದು ಈ ಕೆಲಸ ಇವತ್ತು ಈ ಕೆಲಸ ಮಾಡ್ತಾ ಇದಾರಲ್ಲ, ಮಹಾದೇವಪ್ಪನವ್ರು ಹಾಕೊಟ್ಟಂತ ಪೀಠಿಕೆ. ಅವರು ಅವಿದ್ಯಾವಂತರಾದ್ರೂ ಕೂಡ ಅವ್ರ ಮನಸ್ಸಿನಲ್ಲಿ, ಅವರ ಹೃದಯದಲ್ಲಿ ಸೇವಾ ಮನೋಭಾವನೆ ಇತ್ತು. ಏನು ಓದಲೇಬೇಕು, ಕೆಲಸ ಮಾಡಕ್ಕೆ, ಜನಗಳ ಸೇವೆ ಮಾಡಕ್ಕೆ ಓದಲೇಬೇಕು ಅಂತ ಏನಿಲ್ಲ. ಓದಿರೋರಿಗೆ ಒಂದ್ ಸ್ವಲ್ಪ ಇದಿರುತ್ತೆ, ಏ ನಾನು ಇಷ್ಟೆಲ್ಲ ಓದಿದ್ದೀನಿ, ಇವ್ರ ಸಮಯ ಕುತ್ಕೊಳ್ಳೋದು ಅಂತ. ಓದಿಲ್ಲದೆ ಇರೋನಿಗೆ ನಾನು ಎಲ್ಲರ ಜೊತೆಲೂ ಮಧ್ಯದಲ್ಲಿ ಇರ್ಬೇಕಪ್ಪ, ಅವ್ರ ಜೊತೆ ಇರ್ಬೇಕನ್ನೋ ಭಾವನೆ ಇರುತ್ತೆ, ಸೇವೆ ಮಾಡ್ಬೇಕನ್ನೋ ಭಾವನೆ ಇರುತ್ತೆ. ನಿಮ್ಗೆ ಗೊತ್ತು, ಹಿಂದೆ ಎಲ್ಲ ಎಮ್ ಎಲ್ ಎ ಕರ್ನಾಟಕದ ಶಾಸಕರಾಗ್ತಿದ್ರು, ಯಾರು ಜಾಸ್ತಿ ಓದಿರಲಿಲ್ಲ, ಏಳು ಎಂಟು ಅಷ್ಟೇ ಓದ್ತಿದ್ರು. ಎಷ್ಟು ಕೆಲಸ ಮಾಡ್ತಾ ಇದ್ರು ಅವರು. ಕರಪ್ಷನ್.
ಅನುಷ್ಠಾನ ಅನ್ನೋ ಕಾರ್ಯಕ್ರಮವನ್ನು ಪಾಲಿಕೆ ಸದಸ್ಯರು, ನಮ್ಮೊಟ್ಟಿಗೆ ಇದ್ದವರು ಮತ್ತು ಆಡಳಿತ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರು, ಒಂದೇ ಒಂದಾಗಿಲ್ಲ, ಬಿ ಬಿ ಎಂ ಪಿಲಿ ಮೇಯರ್ ಆಗಿಲ್ಲ, ಅದು ಆಗ್ತಾರೆ ಅಂತಕ್ಕಂಥ ಎಲ್ಲ ಆಶಾಭಾವನೆಯನ್ನು ನಾವು ಹೊಂದಿದ್ದೀವಿ. ರಾಜು ಮಾಡ್ತಿರ್ತಕ್ಕಂಥ ಈ ಸಭೆಯಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ.
ದಿವ್ಯ ಸಾನ್ನಿಧ್ಯವನ್ನು.
ಇವತ್ತಿನ ಕಾರ್ಯಕ್ರಮ ಮಹಾದೇವಪ್ಪ ಪ್ರತಿಷ್ಠಾನದಿಂದ ಪ್ರತಿ ಮೂರ್ ತಿಂಗಳಿಗೊಂದ್ಸತಿ ನಾವು I camp ಮಾಡ್ತಾ ಇದೀವಿ. ಎಲ್ಲಾ ಪ್ರತಿ ಒಂದು ವಾರ್ಡ್ಗೂ, ಶಕ್ತಿ ಗಣಪತಿ ನಗರ ಆಗಿರ್ಬೋದು, ಶಂಕರ್ ಮಠ ವಾರ್ಡ್ ಆಗಿರ್ಬೋದು, ಪ್ರತಿ ಒಂದು ವಾರ್ಡ್ಗೂ ಪ್ರತಿ ಪಾಂಪ್ಲೆಂಟ್ಸ್ ಕೊಟ್ಟು ನಮ್ಮ ಕಾರ್ಯಕರ್ತರ ಸಹಕಾರ, ಜನಗಳ ಸಹಕಾರ ಹಾಗೂ ಮಹದೇವಪ್ಪ ಪ್ರತಿಷ್ಠಾನ ಏನಿದೆ ಪ್ರತಿನಿತ್ಯ I camp, ಇದು ಬಿ ಪಿ ಶುಗರ್ ಮಾಡ್ತೀವಿ. ಶುಕ್ರವಾರ ಒಂದು ದಿನ ಹಾಲಿಡೇ ಇರುತ್ತೆ, ರಜಾ ಇರುತ್ತೆ. ಇನ್ ಮಿಕ್ಕಿದ ದಿನ ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಆ ಕಾರ್ಯಕ್ರಮ I B P sugar check ಮಾಡ್ತೀವಿ. ಈ ಏನ್ ಇವತ್ತು ಇಪ್ಪತ್ತ್ ಮೂರನೇ ತಾರೀಕು ಇದೆ, I camp ಅಲ್ಲಿ ಸುಮಾರು ಜನ, ಒಂದು ಸಾವಿರ ಜನ ಸೇರಿದ್ದಾರೆ. ಪ್ರತಿಯೊಂದು ಕಣ್ಣಿನ ತಪಾಸಣೆ ಮಾಡ್ತಾ ಇದೀವಿ ಇವತ್ತು. ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟಿದ ಕಾರ್ಯಕ್ರಮದಿಂದ ಆ ಜ ಪ್ರತಿ ಒಂದು I camp ಆಗಿರ್ಬೋದು, ಇದು ಎಲ್ಲಾ ಜನತೆ ಬಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ್ದಾರೆ. ಪ್ರತಿಯೊಂದು ಆಪರೇಷನ್ ಆಗಿರ್ಲಿ, ಸ್ಪೆಕ್ಸ್ ಆಗಿರ್ಲಿ, ಎಲ್ಲಾ ಕಾರ್ಯಕ್ರಮಗಳು ಯಶಸ್ವಿಗೊಳಿಸಿ ನಮ್ಮ ಕಾರ್ಯಕರ್ತರಾಗಿರ್ಬೋದು ಹಾಗೂ ಶಿವರಾಜಣ್ಣವರಾಗಿರ್ಬೋದು, ಪ್ರತಿಯೊಂದು ಅಮ್ಮ ಮಾದೇವಮ್ಮರವ್ರ ಕಾರ್ಪೊರೇಟ್ರು ಈಗ ಅವರ ಅಪ್ಪ ಸ ಏನು ಅದೇ ದಾರಿಲಿ ನಾವು ನಡ್ಕೊಂಡ್ ಬರ್ತಾ ಇದ್ದೀನಿ.
ಟೋಕನ್ ನಂಬರು ನೂರ ಎಂಬತ್ತೈದು ಎಂಬತ್ತೈದು ತೊಂಬತ್ತು ನೂರ ಎಂಬತ್ತೈದು ನೂರ ತೊಂಬತ್ತು.
ಪ್ರತಿ ಒಬ್ರು ಈ ಕಾರ್ಯಕರ್ತರು ಯಶಸ್ವಿಗೊಳಿಸಿದ್ದಾರೆ ಹಾಗೂ ಜನಗಳು ಅದೇ ತರ ಕೋಪರೇಟಿವ್ ಮಾಡ್ತಾ ಇದ್ದಾರೆ. ಎಲ್ಲಾ ವಾರ್ಡಿಂದಾನು ಬಂದಿದ್ದಾರೆ. ಏನ್ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಇದೆ, ಪ್ರತಿ ಒಂದು ಊರಾಗಿರ್ಬೋದು, ಅವರ ಅಕ್ಕಪಕ್ಕದ ಪಾಪ ಅವರ ನಮ್ಮ ಕಾರ್ಯಕರ್ತರ ಅವರ ಅಕ್ಕ ತಂಗಿದಿರಾಗಿರ್ಬೋದು, ತಂದೆದಿರಾಗಿರ್ಬೋದು, ಊರಿಂದಾನು ಬಂದಿದ್ದಾರೆ. ಪ್ರತಿಯೊಂದು ಎಲ್ಲ ಇದ್ ಮಾಡ್ಕೊಂಡು ಯಶಸ್ವಿ.